ಮಾನವತೆಗೆ ಹೊಸ ದಾರಿ ತೋರಿದ ಮಂಟೇಸ್ವಾಮಿಯಾಗು. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೇಸ್ವಾಮಿಯಾಗು.
ದೀಪ ಬೆಳಗಿಸ್ತಿದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಈ ವೇದಿಕೆಗೆ ಕಳೆ ತುಂಬಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಸಹಕಾರಿ ಬಂಧುಗಳೇ. ವೃದ್ಧಿಗೆ ನಿಮ್ಮ ಸಹಕಾರ ಇರಲಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತುಂಬ ಆಸಕ್ತಿಯಿಂದ ನಮ್ಮನ್ನ ಬರ್ಮಾಡಿಕೊಂಡು, ಖಂಡಿತ ಈ ವೇದಿಕೆಗೆ ನಾನು ಬಂದೇ ಬರ್ತೀನಿ ಅಂತ ಆಶ್ವಾಸನೆ ಕೊಟ್ಟಂತ ಗಣ್ಯ ವ್ಯಕ್ತಿಯಾದಂಥ ಸಿ ರಾಮಸ್ವಾಮಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಬೇಕಂತ ಕೇಳ್ಕೊತೇವೆ. ಹಾಗೆ ಮತ್ತೊಬ್ಬರು ಗಣ್ಯ ವ್ಯಕ್ತಿಯಾದಂಥ ಅವರಿಗೆ ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊತೇವೆ. ಹಾಗೆ ಮತ್ತೊಬ್ಬರು ಗಣ್ಯ ವ್ಯಕ್ತಿಯಾದಂಥ ಹಿರಿಯ ಮುಖಂಡರು ಪ್ರೊಫೆಸರ್ ಗೋವಿಂದ್ ಸರ್ ಅವರು ಕೂಡ ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಭೀಮ ಜ್ಯೋತಿ ಸೌಹಾರ್ದ ಸಹಕಾರಿ ಸಂಘದ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸೋಣ ಅಂತ ಚಪ್ಪಾಳೆ ಮುಖಾಂತರ ಮತ್ತು ಮಾಲಾರ್ಪಣೆ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಹಾಗೂ ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅಣ್ಣ ನಾರಾಯಣವರ ಆಪ್ತ ಮಿತ್ರ ಅಂತಾನೆ ಹೇಳ್ಬೋದು. ಅವರು ಸಹಾಯಕರಾಗಿ ಹಾಗೂ LIC ಏಜೆಂಟ್ರಾಗಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆರ್ ದಾಸ್ ಅವರು ಕೂಡ ಆಗಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ. ಹಾಗೆ ಮತ್ತೊಬ್ಬರು ಸಹಾಯಕ ಅಭಿಯಂತರರಾದಂಥ ಮತ್ತು ಕೊಳಚೆ ನಿವಾಸಿಯ ಕಾರ್ಯನಿರ್ವಹಿಸ್ತಕ್ಕಂಥ ನನ್ನ ಆತ್ಮೀಯ ಹಿರಿಯ ಮುಖಂಡರಾದಂಥ ಈ ವೇದಿಕೆಯಲ್ಲಿ ಶ್ರೀನಿವಾಸರು ಕೂಡ ಇದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಹಾಗೂ ಈ ಸಭೆಯ ಅಧ್ಯಕ್ಷರು ಕೂಡ ನೆರವೇರಿಸಿಕೊಳ್ಳಲಿದ್ದಾರೆ. ಹಾಗೆ ಹಿರಿಯ ಮುಖಂಡರಾದಂಥ ಶ್ರೀಮತಿ ಮುತ್ತಮ್ಮ ಅವರು ಕೂಡ ಇವತ್ತಿನ ಒಂದು ವಿಶೇಷದ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸೋಣ.
ಹೋರಾಟಗಾರರು ಹಾಗೆ ಬಹಳಷ್ಟು ಪುಸ್ತಕಗಳ ಮತ್ತು ಸಂಘಟನೆ ಚತುರರು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತಿದ್ದೀನಿ. ಹಾಗೆ ಡಾಕ್ಟರ್ ರಮೇಶ್ ಜೂರ್ ಅವರು ಕೂಡ ಈ ಸಂದರ್ಭ ಬಂದಿದ್ದಾರೆ. ಈ ವೇದಿಕೆಯಲ್ಲಿ ಈ ನಮ್ಮ ಸಭಾಂಗಣದಿದ್ದಾರೆ. ಆರ್ಥೋಪೆಡಿಕ್ ಡಾಕ್ಟರ್ ಕೂಡ ಅವರು, ಅವ್ರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಶಿವಲಿಂಗಯ್ಯ ರಾಷ್ಟ್ರ ಪ್ರಶಸ್ತಿ ವಿಜೇತರು ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರೋಣ ಬಂಧುಗಳೇ. ದಯವಿಟ್ಟು ಕ್ಷಮೆ ಇರಲಿ, ವೇದಿಕೆ ಚಿಕ್ಕದಾಗಿರೋದ್ರಿಂದ ನಮಗಾಗಿ ಕ್ಷಮೆ ಇರಲಿ ಕೇಳ್ತೀನಿ ಬಂಧುಗಳೇ.
ಅಧಿಕಾರಿಗಳು ಏನೇನು ಆಗ್ತಾರೆ, ಯಾವ ರೀತಿ ಅವ್ರ ಮಕ್ಕಳು, ಅವ್ರ ಹೆಂಡತಿ ಅವರೆಲ್ಲ ಎಷ್ಟು ನೆಮ್ಮದಿಯಾಗಿದ್ದಾರೆ, ಅದೇ ರೀತಿ ನನ್ನ ಮಕ್ಕಳನ್ನ ನಾವು ಕಾರಲ್ಲಿ ನೋಡಬೇಕು, ಅಧಿಕಾರಿಯಾಗಿ ನೋಡಬೇಕು ಅನ್ನೋ ಭಾವನೆ ಕಲ್ಪನೆಗಳು ನಿಮ್ಮಲ್ಲಿ ಮೂಡಿ ಬರಲಿ ಅಂತ ಮನದುಂಬಿ ಹಾರೈಸಿ ನನ್ನ ಭಾಷಣವನ್ನು ಮುಗಿಸ್ತೀನಿ. Thank you, thank you very much.
ಆತ್ಮೀಯ ಬಂಧುಗಳೇ, ಎಲ್ಲ ಗಣ್ಯರಿಂದ ಹಾಗೆ ಪ್ರೊಫೆಸರ್ ಡಾಕ್ಟರ್ ರಾಮಸ್ವಾಮಿ ಅವರ ನೇತೃತ್ವದಲ್ಲಿ ಎಲ್ಲ ಗಣ್ಯರು ಸೇರಿ ಪುಷ್ಪಾರ್ಚನೆ ಮತ್ತು ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನಾ ಕಾರ್ಯಕ್ರಮ ನಡೆಸ್ಕೋಬೇಕಾಗಿ ಗಣ್ಯರಲ್ಲಿ ಕೇಳ್ಕೊಳ್ತಿದ್ದೀನಿ.
ಆಡಳಿತ ಮಂಡಳಿಯನ್ನು ಕೋರ್ತಾ ಇದ್ದೀನಿ.